ಓಪನ್ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ಒಳ್ಳೆಯ ಸುವರ್ಣ ಅವಕಾಶ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಮೊಬೈಲ್ ಆ್ಯಪಿಂದ ನಮ್ಮ ಸಮಾಜ ಎಲ್ಲ ಎಲ್ಲ ಬಡವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತೇಳಿ, ಹಾಗಾಗಿ ಈ ಒಂದು ಕೋಆಪರೇಟಿವ್ ಸೊಸೈಟಿಗೆ ನನ್ನ ಒಂದು ಶುಭವನ್ನು ಹಾರೈಸೋದಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮ ಹೆಸರು?
ಮುನಿರಾಜು, ದೇವನಹಳ್ಳಿ.
ಚೌಡೇಶ್ವರಿ ಕೋಆಪರೇಟಿವ್ ಸೊಸೈಟಿಯ ಬದಲಾದ ಕಾಲಕ್ಕೆ ತಕ್ಕಂತೆ ನಾವೇನು ಅಗತ್ಯ ಬದಲಾವಣೆಗಳು ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಹೆಜ್ಜೆ ಇಟ್ಟಿದೆ. ಇವತ್ತಿನ ಮಾಹಿತಿ ಮತ್ತು ತಂತ್ರಜ್ಞಾನದ ಕಾಲದಲ್ಲಿ ಎಲ್ಲ ಮೊಬೈಲ್ ಆ್ಯಪ್ಗಳ ಮೇಲೆ ಬಹಳಷ್ಟು ನಿರ್ಭರರಾಗಿದ್ದೀವಿ ನಾವೆಲ್ಲ. ಅದನ್ನು ಮನಗಂಡು ಸದಸ್ಯರ ಒಂದು ಬಯಕೆ ಏನಿತ್ತು, ಅದಕ್ಕೆ ತಕ್ಕ ಹಾಗೆ ಇಡೀ ಸಮಿತಿಯವರು ಏನು ಈ ಒಂದು ಬದಲಾವಣೆಯನ್ನು ತಂದಿದ್ದಾರೆ, ಈ ಒಂದು ಮೊಬೈಲ್ ಆ್ಯಪನ್ನು ಇನ್ಸ್ಟಾಲ್ ಮಾಡೋ ಮುಖಾಂತರ ತಂದಿದ್ದಾರೆ. ಮತ್ತು ಆನ್ಲೈನ್ ಸರ್ವಿಸಸ್ಗಳನ್ನು ಕೂಡ ಇವತ್ತು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ದಾರೆ. 1ನೇ ತಾರೀಕಿಂದ ಬಹುಶಃ ಅದು ಫುಲ್ ಫ್ಲೆಡ್ಜ್ ಆಗಿ ಎಲ್ಲ ನಮ್ಮ ಸಮಾಜಕ್ಕೆ ಮತ್ತು ಈ ಸೊಸೈಟಿಯ ಏನು ಗ್ರಾಹಕರಿದ್ದಾರೆ ಅವ್ರನ್ನೆಲ್ಲ ತಲುಪತ್ತೆ. ಈ ಒಂದು ಮೊಬೈಲ್ ಆ್ಯಪ್ ಏನಿನ ಉದ್ಘಾಟನೆ ಆಗಿದೆ, ಶುಭವಾಗಲಿ. ಯೂಸರ್ ಫ್ರೆಂಡ್ಲಿಯಾಗಿ ಎಲ್ರಿಗೂ ಸಾಧ್ಯವಾದಷ್ಟು ಉತ್ತಮವಾಗಿ ಬಳಕೆ ಆಗುವಂಥ ನಿಟ್ಟಿನಲ್ಲಿ ಇದು ಡೆವಲಪ್ ಆಗಿದೆ ಅಂತ ನಿರೀಕ್ಷೆ ಮಾಡ್ತಾ ಇಡೀ ಸೊಸೈಟಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಜೈ ಕೃಷ್ಣ, ಹೊಸಕೋಟೆ.
ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅವರು ಮೊಬೈಲ್ ಆ್ಯಪನ್ನು ಅಳವಡಿಸಿದ್ದಾರೆ. ಸೊ ಇದೇ ಥರ ಚೆನ್ನಾಗಿ ಬೆಳವಣಿಗೆ ಆಗಲಿ, ಮುಂದೆ ಬರಲಿ ಅಂತ ನಾನು ಬಯಸ್ತೇನೆ.
ನಿಮ್ಮ ಹೆಸರು?
ಬಾಲರಾಜ್.
ಈ ಸೊಸೈಟಿ 1984ರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಆಗಿದ್ದಾಗ ನೆಫ್ಟು ಮತ್ತು RTGS ಇದನ್ನು ಅಡಾಪ್ಟ್ ಮಾಡ್ತಾ ಇದ್ದಾರೆ. ಅಡಾಪ್ಟ್ ಮಾಡಿದ್ರೆ ಏನು ಉಪಯೋಗ ಅಂದರೆ, ಮನೆಯಿಂದನೇ ಟ್ರಾನ್ಸಾಕ್ಷನ್ ಮಾಡ್ಬೋದು ಒಂದು. ಆಮೇಲೆ ಹೈಯರ್ ಅಮೌಂಟ್ನ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಿ ಬೇರೆಯವ್ರಿಗೆ ಇದು ಮಾಡ್ಬೋದು. ಆ ಕಡೆಯಿಂದನೂ ನಮಗೆ ಇಮಿಡಿಯೇಟಾಗಿ ಟ್ರಾನ್ಸ್ಫರೇಷನ್ ತಗೋಬೋದು. ಇದು ಈ ಆ್ಯಪಿಂದ ಇನ್ನೊಂದೇನು ಪ್ರಯೋಜನ ಅಂದರೆ, ಜನಗಳು ಸಾಮಾನ್ಯವಾಗಿ ಸೊಸೈಟಿಗೆ ಬರೋಲ್ಲ. ಬರ್ದಿರೋ ಇರೋದ್ರಿಂದ ಟ್ರಾನ್ಸಾಕ್ಷನು ಮಾಡೋಕ್ಕೆ ಹೋಗ್ತಾರೆ. ಈ ಒಂದು ಉದ್ದೇಶದಿಂದ ಈ ಆ್ಯಪ್ ಮಾಡಿರೋದ್ರಿಂದ ಮನೆಯಿಂದ ಯಾವಾಗ ಮಾಡಿದ್ರೆ ಟ್ರಾನ್ಸಾಕ್ಷನ್ ನಡೀತಾ ಇರುತ್ತೆ. ಒಂದು ಥಿಂಗ್ is, ಅವರು ಜನರಲ್ ಬಾಡಿ ಮೀಟಿಂಗ್ಗೆ ಅಟೆಂಡ್ ಮಾಡಲೇಬೇಕು, ಫಿಸಿಕಲಿ ಬರಬೇಕಾಗುತ್ತೆ. ಅದು ಮುಂದೆ ಬರ್ತಾರೆ.
ಅಲ್ಲಿ. ನಿಮ್ಮ ಹೆಸರು?
ನೀವೇನಾದ್ರು ಕೇಳ್ತೀರಾ?
ನಿಮ್ಮ ಹೆಸರು?
ಹಾಂ?
ನಿಮ್ಮ ಹೆಸರು?
ರಾಮಚಂದ್ರಯ್ಯ ಅಂತ.